ಇವತ್ತಿನ ಶ್ರೀ ಗಂಧದ ಗುಡಿಯಲ್ಲಿ ಹರಿ ಚಂದನನ ಕೈ ಕರ್ಕೊಂಬರ್ತಾನೆ, ಕೈ ಹಿಡ್ಕೊಂಡು. ಅಷ್ಟೊತ್ತಿಗೆ ಮಯೂರನ ಮುತ್ತು ಕರೀತಾನೆ. ಸರಿ ಅಣ್ಣ ಬರ್ತೀನಿ ಅಂತ ಅವ್ನು ಹೋದ ತಕ್ಷಣ ಚಂದನ ಕೈ ಬಿಡಿ ಅಂತ ಕೈ ಬಿಡಿಸ್ಕೊಳ್ತಾಳೆ. ಈ ಕಡೆ ನಟರಾಜನ ಅಣ್ಣ ಇದು ನನ್ನ ಮನೆ ಅಂತ ಹೇಳ್ತಿರುವಾಗ ಶ್ರೀಕಂಠಿ ಫೋನ್ ಮಾಡ್ಕೊಂಡು ಅಲ್ಲಿ ಬರುವ ಬರ್ತಾನೆ. ಅದು ನೋಡಿ ಅವನು ಸ್ಟಾಪ್ ಮಾಡ್ತಾನೆ. ಈ ಹೆದರಿಕೆ ಇರಬೇಕು ಯಾವಾಗಲೂ, ನನ್ನ ಮನೆ ನನ್ನ ಮನೆ ಅಂತ ಹೇಳ್ತೀಯ, ಈ ಥರ ಭಯ ಇರಬೇಕು ಅಂತ ನಟರಾಜ ಹೇಳ್ತಾನೆ. ಅಷ್ಟೊತ್ತಿಗೆ ಬೇಗ ಕುಡಿದು ಇಲ್ಲಿಂದ ಹೋಗು ಅಂತ ನಟರಾಜ ಹೇಳಿ ಅಲ್ಲಿಂದ ಬರ್ತಾನೆ. ನನ್ನ ಮನೆ ಅಂತ ಹೇಳ್ತೀಯ, ಇದು ನನ್ನ ಮನೆ ಕಣೋ, ನಾಳೆ ನಾನೇನು ಅನ್ನೋದನ್ನ ತೋರಿಸ್ತೀನಿ ಅಂತ ನಟರಾಜಣ್ಣ ಅಣ್ಣ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಚಂದನ ಮತ್ತು ಹರಿ ಊಟಕ್ಕೆ ಅಂತ ಕೂತ್ಕೊಳ್ತಾಳೆ. ಹಾರ ತೆಗಿಬೇಕು ಅನ್ನೋ ಹೋಗೋಷ್ಟೊತ್ತಿಗೆ ನಾನು ತೆಗಿಲ್ಲ ಅಂತ ಕೇಳ್ತಾಳೆ. ಅವಳಿಗೆ ಸಿಟ್ಟು ಬಂದು ಏನೂ ಮಾತಾಡಲ್ಲ. ಹಾರ ತೆಗೆದು ಪಕ್ಕದಲ್ಲೇ ಊಟಕ್ಕೆ ಕೂರ್ತಾರೆ. ಮುತ್ತು ಮಯೂರ ಕಂಟಿ ಬರ್ತಾರೆ. ನಾನು ನನ್ನ ತಮ್ಮನವ್ರಿಗೆ ನಾನೇ ಊಟ ಬಡಿಸ್ತೀನಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಪ್ಪ ಎಲ್ಲರು ಅನ್ನುವಾಗ ಅಪ್ಪನ ಕರೀರಿ ಅಂತ ಹರಿನೂ ಹೇಳ್ತಾನೆ. ಅಷ್ಟೊತ್ತಿಗೆ ಅಪ್ಪ ನೋಡಿದರೆ, ನೀವು ಇವತ್ತು ಫಂಕ್ಷನಿಗೆ ಬಂದಿದ್ರಲ್ಲ, ನಮ್ಮನೆ ಊಟ ಹೇಗಿತ್ತು, ಎಲ್ಲರ ಹತ್ರನೂ ಹೇಳ್ಕೊಂಬರ್ಬೇಕು, ಫಂಕ್ಷನ್ ಎಲ್ಲ ಹೆಂಗೆ ನಡೀತು ಅಂತ ಅಲ್ಲಿ ಜನರ ಮಧ್ಯೆ ಅವನು ಹೇಳ್ತಾ ಇರ್ತಾನೆ. ಕಂಟಿ ಇದ್ದವನು ಅಣ್ಣ ನಾನು ಹೋಗಿ ಅಪ್ಪನ ಕರ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಅಪ್ಪ ಬಾ, ಎಲ್ಲರೂ ನಿಂಗೆ ಕಾಯ್ತಿದ್ದಾರೆ, ಊಟ ಮಾಡೋಣ ಅಂದಾಗ, ಇಲ್ಲ ನಾನು ಸ್ವಲ್ಪ ಜನರ ಜೊತೆ ಮಾತಾಡಬೇಕು, ಫಸ್ಟು ಊಟ ಮಾಡು ಮತ್ತೆ ಮಾತಾಡು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಎಲ್ಲ ಊಟ ಕೂತಿರ್ತಾರೆ. ಮುತ್ತು ಎಲ್ಲರೂ ಕೂತ್ಕೊಳ್ಳಿ, ನಾನೇ ಊಟ ಬಡಿಸ್ತೀನಿ ಅಂತ ಎಲ್ಲರಿಗೂ ಊಟ ಬಡಿಸ್ತಾ ಇರ್ತಾನೆ. ಚಂದನ ನನಗೆ ಸ್ವಲ್ಪ ಸಾಕು ಅಂತ ಹೇಳ್ತಾನೆ. ಮಯೂರ ಹೇಳ್ತಾನೆ ವೆಜ್ ಬಿರಿಯಾನಿ ಅದಕ್ಕೆ ತುಂಬ ಚೆನ್ನಾಗಿದೆ ಹಾಕ್ಸ್ಕೊಳ್ಳಿ ಅಂದಾಗ ಬೇಡ ಬೇಡ ನನಗೆ ಸಾಕು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಹರಿದನು ಅವ್ರಿಗೆ ಬೇಡ ಅಂತಲ್ಲ ನಂಗೆ ಬಡ್ಸೋಣ ಅಂತ ಹೇಳ್ತಾ ಇರ್ತಾನೆ. ಊಟ ಎಲ್ಲ ಮಾಡ್ತಿರ್ತಾನೆ. ಆದ್ರೂ ಮುತ್ತುಗೆ ಏನೋ ಒಂಥರ ಬೇಜಾರಿರುತ್ತೆ. ಈ ಕಡೆ ಊಟ ಎಲ್ಲ ಮುಗಿದ್ಮೇಲೆ ಅಡುಗೆಯವರು ಹೇಳ್ತಾರೆ, ಅಣ್ಣ ಎಲ್ಲ ಕೆಲಸ ಮುಗೀತು, ಇನ್ನು ಐಟಮ್ನೆಲ್ಲ ನಾಳೆ ಬೆಳಿಗ್ಗೆ ನಾವು ತಗೊಂಡು ಹೋಗ್ತೀವಿ ಅಂತ ಮುತ್ತು ಹತ್ರ ಹೇಳ್ತಾರೆ ಅಡುಗೆ ಕೆಲಸದವರು. ಮುತ್ತು ಒಂದು ನಿಮಿಷ ತಗೊಳ್ಳಿ ಅಂತ ಜೋಬಿಂದ ದುಡ್ಡು ತಗೊತಾನೆ. ಅಷ್ಟೊತ್ತಿಗೆ ಅವ್ರು ಹೇಳ್ತಾರೆ, ಬೇಡ ಅಣ್ಣ ದುಡ್ಡು ಕೊಟ್ಟು ಏನು ನಮ್ಮನ್ನು ದೂರ ಮಾಡ್ತಿದ್ದೀರಾ, ನೀವೆಂಥ ಜನ ಅಂತ ನಮಗೆ ಗೊತ್ತಲ್ವಾ, ಹಾಗಾಗಿ ದುಡ್ಡು ಬೇಡ ಅಂತ ಹೇಳ್ತಾನೆ. ಅಲ್ಲ ಅಣ್ಣ ಸರಿ ಆಗಲ್ಲ ಅಂದಾಗ, ಬೇಡಣ್ಣ ದುಡ್ಡು ಬೇಡ ನಮಗೆ, ನಮ್ಮ ನಮ್ಮನೆ ಕೆಲಸ ಅಂತ ನಾವು ಮಾಡಿರೋದು, ದುಡ್ಡೆಲ್ಲ ಬೇಡ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ನಿಮ್ಮ ಮನೆಗೆ ಒಂದೊಳ್ಳೆ ಹುಡುಗಿ ಬಂದಿದ್ದಾರೆ, ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಇನ್ನು ಈ ಮನೆಗೆ ಎಲ್ಲ ಒಳ್ಳೆಯದು ಆಗುತ್ತೆ, ಮುಂದೆ ನಿಮಗೂ ಮದುವೆ ಆಗುತ್ತೆ, ಸರಿ ಮುತ್ತಣ್ಣ ನಾನಿನ್ನು ಬರ್ತೀನಿ ಅಂತ ಅವರೆಲ್ಲ ಹೋಗ್ತಾರೆ. ಮುತ್ತು ಬೇಜಾರಲ್ಲಿ ಸುಮ್ಮನೆ ಕೂತಿರ್ತಾನೆ. ಅಷ್ಟೊತ್ತಿಗೆ ಮಯೂರ ಕಂಟಿ ಹರಿ ಅಲ್ಲಿಗೆ ಬರ್ತಾರೆ. ಮಯೂರ ಯಾಕೆ ಅಣ್ಣ ಒಬ್ಬನೇ ಕೂತಿದ್ದಾನೆ ಅಂದಾಗ ಕಂಟಿ ಹೇಳ್ತಾನೆ, ರಿಸೆಪ್ಷನಲ್ಲಿ ಓಡಾಡಿ ತುಂಬ ಸುಸ್ತಾಗಿರಬೇಕು ಅಂದಾಗ ಕಣ್ ಮಯೂರ ಹೇಳ್ತಾನೆ, ಅಯ್ಯೋ ಜಲ್ಲಿ ಸಿಮೆಂಟು ಎತ್ತೋನಿಗೆ ಇದೆಲ್ಲ ಯಾವ ಸುಸ್ತು, ಬಾ ಹರಿ ಕೇಳೋಣ ಅಂತ ಕಂಟಿ ಕರ್ಕೊಂಡು ಹೋಗ್ತಾರೆ. ಯಾಕಣ್ಣ ಸುಮ್ಮನೆ ಕೂತಿದೀಯಾ, ಏನಕ್ಕೆ ಸುಸ್ತ ರಿಸೆಪ್ಷನಲ್ಲೆಲ್ಲ ಓಡಾಡಿ ಅಂತ ಮಯೂರ ಕೇಳ್ತಾನೆ. ಇಲ್ಲ ಕಣೋ, ನಿದ್ದೆ ಬರ್ತಿರಲಿಲ್ಲ, ಅದಕ್ಕೆ ಕೂತೆ ಅಂತ ಹೇಳ್ತಾನೆ ಮುತ್ತು. ಅದಕ್ಕೆ ಮನೆಗೆ ಬಂದಿದ್ದಾರೋ ಖುಷೀಲಿ ಅಣ್ಣ ನಿದ್ದೆ ಬರ್ತಿಲ್ಲ ಅಂದಾಗ ಕಂಟಿ ಹೇಳ್ತಾನೆ, ಇಲ್ಲ ಕಣೋ, ಅಣ್ಣ ಇನ್ನೂ ಊಟ ಮಾಡಿಲ್ಲಲ್ಲ, ಹಾಗಾಗಿ ಅಣ್ಣಂಗೆ ನಿದ್ದೆ ಬರ್ತಿಲ್ಲ ಅಂತ ಹೇಳ್ತಾರೆ. ಮಯೂರ ಕೇಳ್ತಾರೆ, ಯಾಕಣ್ಣ ಇನ್ನೂ ಊಟ ಮಾಡಿಲ್ಲ ಅಂತ ಕೇಳಿದಾಗ, ಇಲ್ಲ ಕಣೋ, ಈ ಸಂಭ್ರಮ, ಹರಿ ಮದುವೆ ಮಾಡ್ಕೊಂಡು ಬಂದಿದ್ದಿದೆಲ್ಲ ನೋಡಿ ಕಣ್ ತುಂಬಿಸಿ ನನಗೆ ಹೊಟ್ಟೆ ತುಂಬ ಹೋಗಿದೆ ಅಂತ ಹೇಳ್ತಾನೆ ಮುತ್ತು. ಕಂಟಿ ಹೇಳ್ತಾನೆ, ನಾನೇ ಹೋಗಿ ಊಟ ತಗೊಂಡು ಬರ್ತೀನಿ ಅಂತ. ಬೇಡ ಕಂಟಿ, ನನಗೆ ಹಶು ಇಲ್ಲ ಅಂತ ಹೇಳ್ತಾನೆ. ಅಣ್ಣ ನೀನೇನಾದ್ರು ಈಗ ಊಟ ಮಾಡಲ್ಲ ಅಂದರೆ ನಾಳೆಯಿಂದ ನಾನು ಊಟ ಮಾಡಲ್ಲ ಅಂತ ಮಯೂರ ಹೇಳ್ತಾನೆ. ಒಳಗಿಂದ ಹೋಗಿ ಕಂಟಿ ಊಟ ಬಡಿಸ್ಕೊಂಡು ಬರ್ತಾನೆ. ಅಷ್ಟೊತ್ತಿಗೆ ಮುತ್ತು ಮಯೂರನಿಗೆ ತುತ್ತು ಕೊಡ್ತಾನೆ. ಬೇಡಣ್ಣ ಹೊಟ್ಟೆ ತುಂಬಿದೆ ಅಂತಾನೆ. ಆದ್ರೂ ತುತ್ತು ಕೊಟ್ಟಿದ್ದನ್ನ ತಗೊತಾನೆ. ಕಂಟಿ ಅಂತಲೂ ಹೇಳ್ತಾನೆ, ಕಂಟಿಗೂ ತುತ್ತು ಕೊಡ್ತಾನೆ. ಆದರೆ ಹರಿಗೆ ಹೆಸ್ರು ಹೇಳಲ್ಲ, ಬರೀ ಹಾಗೆ ತುತ್ತು ಕೊಡ್ತಾನೆ. ಹರಿನೂ ತಿಂತಾನೆ. ಲಾಸ್ಟಿಗೆ ಮುತ್ತು ಎಲ್ಲರಿಗೂ ತುತ್ತು ಕೊಟ್ಟು ಅವನು ಬೇಜಾರಲ್ಲಿ ಕಣ್ಣೀರು ಹಾಕ್ಕೊಂಡು ಊಟ ಮಾಡ್ತಾನೆ. ಅದನ್ನ ನೋಡಿದ ಮಯೂರ ಕೇಳ್ತಾನೆ, ಅಣ್ಣ ಯಾಕಣ್ಣ ಅಳ್ತಿದ್ದೀಯಾ ಅಂತ ಕೇಳ್ತಾನೆ. ಇದು ಅಳು ಅಲ್ಲ ಕಣೋ, ಆನಂದ ಬಾಷ್ಪ ಅಂತ ಹೇಳಿ ಎಲ್ಲರಿಗೂ ಮತ್ತೆ ತುತ್ತು ಕೊಟ್ಟು ಅವನು ಊಟ ಮಾಡ್ತಾನೆ. ಈ ಕಡೆ ನಟರಾಜ ಹೊಟ್ಟೆ ನೋವು ಅಂದ್ಕೊಂಡು ಎದ್ದು ಕುತ್ಕೊಂಡಿರ್ತಾನೆ. ಅಯ್ಯೋ ಹೊಟ್ಟೆ ಬರೀ ತಿಂದ್ಬಿಟ್ಟೆ, ಈಗ ನೋಡಿದರೆ ಹೊಟ್ಟೆ ನೋವು ತುಂಟಲ್ಲ ಅಂತ ಹೊಟ್ಟೆ ಹೊಟ್ಕೊಂಡಿರ್ತಾನೆ. ಅಷ್ಟೊತ್ತಿಗೆ ಹರಿ ಬಂದು, ಏನಪ್ಪ ಚೆನ್ನಾಗಿತ್ತ ಊಟ ಅಂದಾಗ, ಹಾಂ ಚೆನ್ನಾಗಿತ್ತು ಕಣೋ, ಏನೋ ತಿಂದ್ಬಿಟ್ಟೆ, ಈಗ ನೋಡಿದ್ರೆ ಹೊಟ್ಟೆ ನೋವು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಕಣ್ಣು ಪೂರ್ತಿ ಕುಡಿದ್ರೆ ಇನ್ನೇನಾಗುತ್ತೆ ಅಂದಾಗ, ಅಯ್ಯೋ ನೀನು ತಂದು ಕೊಡ್ತಿದ್ಯಾ ನೋಡು, ಕುಡಿತಿದ್ದೀನಿ ಅಂತ ನಟರಾಜ ಹೇಳ್ತಾನೆ. ಅದಿರಲಿ, ಚಿನ್ನ ಸರ ಎಲ್ಲ ತಂದುಬಿಟ್ಟೆ ಅಲ್ಲ, ಅದಕ್ಕೆ ನಿಂಗೆ ದುಡ್ಡು ಎಲ್ಲಿಂದ ಬಂತು ಅಂತ ಹರಿ ಕೇಳ್ತಾನೆ. ಚಿನ್ನದ ತಾಳಿ ತಗೊಂಡು ಬಂದೆ ಅಲ್ಲಣ್ಣ, ಅಪ್ಪ ಅಷ್ಟು ದುಡ್ಡು ನಿನ್ನ ಹತ್ರ ಎಲ್ಲಿಂದ ಬಂತು, ಅಥವಾ ಯಾರ ಹತ್ರಾರು ಸಾಲ ಮಾಡ್ತೀಯಾ ಅಂತ ಹರಿ ಮತ್ತೆ ಅವರ ಅಪ್ಪನ ಕೇಳ್ತಾನೆ. ಈ ಊರಲ್ಲಿ ಯಾರು ನನಗೆ ಸಾಲ ಕೊಡ್ತಾರೆ, ಎಲ್ಲರೂ ನನ್ನ ಹತ್ರನೇ ಕಿತ್ಕೊಳ್ಳೋರಲ್ಲ ಅಂತ ಹೇಳ್ತಾನೆ. ಹೌದು, ಅದು ಮಾತ್ರ ನಿಜಾನೇ, ನಾನು ಅಂದ್ಕೊಂಡೆ, ಆದರೆ ನಿನಗೆ ಇಲ್ಲಿ ಹೆಂಗೆ ಬಂತು, ಯಾವ ಥರ ತಗೊಂಡು ಬಂದೆ ಅಂತ ಹೇಳ್ತಾನೆ. ಅದಕ್ಕೆ ಹಳೆ ತಾಳಿ ಅಲ್ವಾನೋ, ಹೊಸ ತಾಳಿಗೆ ಮಾತ್ರ ದುಡ್ಡು ಕೊಡಬೇಕು, ಹಳೆ ತಾಳಿಗೆ ಯಾರು ದುಡ್ಡು ಕೊಡ್ತಾರೆ ಅಂತ ನಟರಾಜ ಹೇಳ್ತಾನೆ. ಹರಿಗೆ ಆಶ್ಚರ್ಯ ಆಗುತ್ತೆ. ಓ ಅಪ್ಪ, ಹಾಗಾದರೆ ಎಲ್ಲಿಂದ ಕತ್ಕೊಂಡು ಬಂದೆಪ್ಪ, ಫಸ್ಟ್ ಹೇಳು, ಇಲ್ಲಾಂದರೆ ಪೊಲೀಸರು ಮನೆ ಹತ್ರ ಬರ್ತಾರೆ ಅಂದಾಗ ನಟರಾಜ ಹೇಳ್ತಾನೆ, ಏಯ್ ನಾನು ತಲೆ ಎತ್ತಿ ನಡೆಯೋಂಗೆ ಮಾಡ್ತೀನಿ ವಿನಃ ತಲೆ ತಗ್ಸೋಂಗೆ ಏನೂ ಮಾಡಲ್ಲ ಕಣೋ ಅಂತೇಳಿ. ಮತ್ತು ಹೆಂಗಪ್ಪ ಬಂತು ಅಂದಾಗ, ನಿನ್ನ ಥರ ಅರ್ಶಿನ ದಾರಿ ತಾಳಿನ ಕರ್ಕೊಂಬಂದು ಇದು ಮಾಡಲ್ಲ, ನಾನು ನಿನಗೆ ತಾಳಿ ಹಾಕಿಸಿ ಹೂವಿನ ಹಾರ ಹಾಕಿ ರಿಸೆಪ್ಷನ್ ಇಡ್ಸ್ಕ ಇಡ್ಸಿದ್ದೀನಿ, ಹಾಗಾದ್ರೆ ಹೆಂಗಪ್ಪ ತಾಳಿ ಬಂತು ಅಂದಾಗ, ಅದು ನಿಮ್ಮಮ್ಮನ ತಾಳಿ ಕಣೋ ಅಂತ ಹೇಳ್ತಾನೆ ನಟರಾಜ.
ಅದನ್ನು ಭದ್ರವಾಗಿಟ್ಟಿದ್ದೆ. ನಾನು ಕುಡ್ಕ ಕಣೋ, ಆದರೆ ನಾನು ಮನುಷ್ಯನೇ ಅಂತ ನಟರಾಜ ಹೇಳ್ತಾನೆ. ಹೆಂಡ್ತಿನ ತಾಳಿನ ಮಾರ್ಕೊಂಡು ಕುಡಿಯೋಷ್ಟು ಕಟ್ಕ ಅಲ್ಲ ಕಣ ನಿಮ್ಮಪ್ಪ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಹರಿ ಸ್ವಾರಿ ಅಪ್ಪ ಅಂತ ಹೇಳ್ತಾನೆ. ತಾಳಿನ ಹೋಗಿ ಜೋಪಾನ ಮಾಡು ಅಂತ ಹೇಳ್ತಾನೆ. ಆವಾಗ ಹರಿ ಹೇಳ್ತಾನೆ, ತಾಳಿನ ಮಾತ್ರ ಸಾಕ, ಹೆಂಡ್ತಿನ ಅಂದಾಗ ಹೆಂಡ್ತಿನ ಜೋಪಾನ ಮಾಡೋದು ನಿನ್ನ ಕೈಯಲ್ಲಿರೋದು, ಗಂಡನ ಅದೊಂದು ಸರಿ ನೋಡಲ್ಲ ಅಂದರೆ ತಾಳಿನ ಕೈಗಿಟ್ಟು ಹೋಗ್ತಿರ್ತಾಳೆ ಅಂತ ಹೇಳ್ತಾರೆ. ಹಾಗಾದ್ರೆ ಅಮ್ಮ ಸತ್ತಾಗ ನೀನು ಎರಡನೇ ಮದುವೆ ಆದೆಲ್ಲಪ್ಪ, ಅವಳು ಹೀಗೆ ತಾಳಿನ ಬಿಟ್ಕೊಟ್ಲ ಅಂದಾಗೆ ನೋಡು, ಶುಭ ಸಮಾರಂಭ ನಡೆದಿದೆ, ಹಳೆ ವಿಚಾರ ಎಲ್ಲ ತೆಗೆದು ನನಗೆ ತಲೆ ಕೆಡಿಸ್ಕೋಬೇಡ, ನೀನು ಹೋಗು ಅಂತಾನೆ. ಸರಿ, ಆ ಕಡೆ ಬಾತ್ರೂಮ್ ಈ ಕಡೆ ಇದೆ ಅಂತ ಹೇಳಿ ಅವನು ಎದ್ದೇಳ್ತಾನೆ. ಎದ್ದ ತಕ್ಷಣ ಮುತ್ತು ಅಲ್ಲೇ ನಿಂತಿರ್ತಾನೆ. ಹರಿ ಅಷ್ಟೊತ್ತಿಗೆ ಫೋನ್ ಬಂದವ್ರ ಥರ ನಾಟಕ ಮಾಡಿ, ಹಾಂ ಬೆಳಗ್ಗೆ ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಅಂದ್ಕೊಂಡು ಮುತ್ತು ಕರೀತಿದ್ರು ಅಲ್ಲಿಂದ ಹೋಗ್ತಾ ಹೋಗ್ತಾನೆ. ಈ ಕಡೆ ಚಂದನ ತಾಳಿ ನೋಡಿಕೊಂಡು ಸುಮ್ಮನೆ ಕೂತ್ಕೊಂಡಿರ್ತಾನೆ. ಅಷ್ಟೊತ್ತಿಗೆ ಹರಿ ಬಂದು ಒಳಗೆ ಬರ್ಬೋದಾ ಅಂತ ಕೇಳ್ತಾನೆ. ಚಂದನ ಏನೂ ಮಾತಾಡಲ್ಲ. ಅಷ್ಟೊತ್ತಿಗೆ ಹರಿ ಬಂದು, ನೀವಿವತ್ತು ಅಲ್ಲಿ ಬಂದಿದ್ದು ತುಂಬ thanks, ನೀವು ಬರಲ್ಲ ಅಂದಿದ್ರು ಏನೂ ಆಗ್ತಿರ್ಲಿಲ್ಲ, ಆದರೆ ನಮ್ಮಣ್ಣ ನಂದು ಮರ್ಯಾದೆನ ಉಳಿಸಿದ್ರಿ, ಅಮಾವಾಸ್ಯೆಗೆ ಹುಣ್ಣಿಮೆ ಚಂದ ಬಂದಂಗಾಯಿತು ಅಂತ ಹರಿ ಹೇಳ್ತಾ ಇರ್ತಾನೆ ಚಂದನಂಗೆ. ನೀವು ತಾಳಿ ಹಾಕೊಳ್ಳಲ್ಲ ಅಂತಲೇ ಅಂದ್ಕೊಂಡಿದ್ದೆ, ನಮ್ಮಪ್ಪ ಈ ಥರ ಮಾಡ್ತಾರೆ ಅಂತ ಗೊತ್ತಾಗಿರಲಿಲ್ಲ, ತಾಳಿ ಏನಾದ್ರು ತರ್ತೀನಿ ಹಾಕಿಸ್ತೀನಿ ಅಂತ ನಂಗೆ ಮೊದಲೇ ಗೊತ್ತಿದ್ದರೆ ಇದಕ್ಕೆ ನಾನು ಒಪ್ತಾನೇ ಇರಲಿಲ್ಲ ಅಂತ ಹೇಳ್ತಾ ಅಷ್ಟೊತ್ತಿಗೆ ಚಂದನ ಹೇಳ್ತಾಳೆ, ಈ ರಿಸೆಪ್ಷನ್ನು ಈ ತಾಳಿ ಇದೆಲ್ಲ ಸುಳ್ಳು ಅಂದಾಗ ಹರಿ ಹೇಳ್ತಾನೆ, ನಿಮಗಿದು ಸುಳ್ಳು, ಆದರೆ ನನಗೆ ನೀವೇ ಹೆಂಡತಿ ಅಂತ ಹೇಳ್ತಾರೆ. ಹ್ಞೂ ಕಣ್ರಿ ಸುಳ್ಳು ಸುಳ್ಳು ಅಂತ ಅವಳ ಮುಂದೆ ಹೇಳ್ತಾರೆ. ಅವಳು ಏನೂ ರಿಯಾಕ್ಷನ್ನೇ ಮಾಡಲ್ಲ. ಮತ್ತೆ ಹೇಳ್ತಾನೆ, ನಾನು ನನ್ನ ಪ್ರಾಣನ ಒತ್ತೆ ಇಟ್ಟು ನಿಮ್ಮನ್ನ ಕಾಪಾಡಿದ್ದೀನಿ, ನಿಮ್ಮಪ್ಪ ಅಣ್ಣನಿಂದ ದಾಂಡಿಗ್ರಿಂದ ಆರ್ಯನಿಂದೆಲ್ಲ ಕಾಪಾಡಿದ್ದೀನಿ, ಅಂಥದ್ರಲ್ಲಿ ನೀವು ಇಷ್ಟು ಚಿಕ್ಕ ಸಹಾಯ ಮಾಡದೇ ಇರ್ತೀರಾ? ಸರಿ, ನೀವು ತುಂಬ ಟಯರ್ಡ್ ಆಗಿದ್ದೀರಾ, ನೀವು ಮಲ್ಕೊಳ್ಳಿ, ನಾಳೆ ಬಂದು ಮಾತಾಡ್ತೀನಿ ಅಂತ ಹರಿ ಹೇಳ್ತಾನೆ. ಹರಿ ಅಲ್ಲಿಂದ ಹೋಗೋತ್ತಿಗೆ ಮತ್ತೆ ವಾಪಸ್ ತಿರುಗಿ ಏನಾದ್ರು ಕೇಳಿದ್ರಾ, ನೀವೇನಾದ್ರು ಮಾತಾಡಿದ್ರಾ ಅಂತ ಹೇಳ್ತಾನೆ. ಇಲ್ಲ ಅಂತ ಅವಳು ಹೇಳ್ತಾಳೆ. ಸರಿ ಬಿಡಿ, ಏನಾದ್ರು ಬೇಕಂದರೆ ಹೇಳಿ, ಇಲ್ಲೇ ಹೊರಗೆ ಮಲಗಿರ್ತೀನಿ ಅಂತ ಹೇಳಿ ಮತ್ತೆ ಹೋಗೋತ್ತಿಗೆ ಚಂದನ ನನಗೊಂದು ಹೆಲ್ಪ್ ಮಾಡ್ತೀರಾ ಅಂತ ಕೇಳ್ತಾಳೆ. ಅಷ್ಟೊತ್ತಿಗೆ ಏನಾದ್ರು ಡಿವೋರ್ಸ್ ಕೇಳ್ತಾರಾ ಅಂತ ಮನಸ್ಸಲ್ಲೇ ಇಟ್ಕೊಂಡು, ಇರಲಿ ಬಿಡಿ ನೀವು ಮಲಗಿ ನಾಳೆ ಮಾತಾಡೋಣ ಅಂದಾಗ, ಇಲ್ಲ ನಾಳೆ ನಾನು ಹಾಸ್ಟೆಲಿಗೆ ಹೋಗಬೇಕು, ನನ್ನ ಫ್ರೆಂಡ್ ಇವತ್ತೇ ಜಾಯ್ನ್ ಆಗಬೇಕು ಅಂದಿದ್ಲು, ಆದರೆ ಹೀಗೆಲ್ಲ ಆಯ್ತಲ್ಲ, ನಾಳೆ ನಾನು ಹೋಗಬೇಕು, ಇಷ್ಟೆಲ್ಲ ನೀವು ನನಗೆ ಹೆಲ್ಪ್ ಮಾಡಿದ್ದೀರಾ, ಇದೊಂದು ಹೆಲ್ಪ್ ಮಾಡಿ ಅಂತ ಹೇಳ್ತಾರೆ. ಸರಿ ಆಯಿತು, ನಾಳೆ ಅಲ್ಲ, ಅದ್ರ ಬಗ್ಗೆ ನಾಳೆ ಮಾತಾಡೋಣ, ನೀವಿನ್ನು ಮಲಗಿ ಅಂತ ಹೇಳಿ ಜ ಹರಿ ಹೋಗ್ತಾನೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.